ಪಾಪ ಲಾಟ್ರಿ ಏನು ಸರ್ ಇದು? ನಮ್ಮ ಕಾರ್ಯಕ್ರಮ ಇದು ಸಿರಿಧಾನ್ಯ ಕಾರ್ಯಕ್ರಮ. ಸಿರಿಧಾನ್ಯ ಬೆಳಿಬೇಕು, ಸಿರಿಧಾನ್ಯ ಊಟ ಮಾಡಬೇಕು. ನಾನು ಹೇಳ್ತಾ ಇದ್ದೆ, ಈಗ ವಾರದಲ್ಲಿ ಮೂರು ದಿನ ಚಿಕನ್ ಮಟನ್ ಬಿರಿಯಾನಿ ನಾನು ಬಂದ್ ಮಾಡಿದ್ದೀನಿ, ಸಿರಿಧಾನ್ಯ ಉಪಯೋಗಿಸ್ತಾ ಇದ್ದೀನಿ. ತಿನ್ನಬೇಕು, ಏನೇನು ತಿನ್ಬೇಕು ತಿನ್ಬೇಕು, ಎಷ್ಟು ಬೇಕೋ ಅಷ್ಟು ಬೇಕು. ಅದಕ್ಕೆ ಸಿರಿಧಾನ್ಯ ಉಪಯೋಗಿಸ್ರಿ. ನಾನು ಹೇಳ್ತಾ ಇದ್ದೆ ನೋಡಿ, ಸಿರಿಧಾನ್ಯ ತಿಂತಾರೆ ಪಿಜ್ಜಾ ಬರ್ಗರ್ ಅಂತೀಯಲ್ಲ, ದೇವ್ರೊಳ್ಳೇದು ಮಾಡ್ತದೆ ನಿನಗೆ. ನಿನ್ನ ಜನ್ಮಕ್ಕೆ ಹೋಗು. ಕಂಜಾಜೇಶನ್ ಕಂಗ್ರಾಚುಲೇಷನ್. ಅಬ್ಬಬ್ಬ ಲಾಟ್ರಿ, thank you.
ನೋಡಿ, ಇವರು ಮಾತನಾಡಿದ ಮೇಲೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಬಿ ಎಸ್ ಯಡಿಯೂರಪ್ಪನವರು ಅವರು ಕೂಡ ಯಾವುದೋ ಒಂದು ಸಂದರ್ಭದಲ್ಲೂ ಸಿರಿಧಾನ್ಯ ತಿನ್ನೋರು ಹೀಗಿರ್ತೀರ ಸ್ವಾಮಿ, ಇದು ವಿಜಯದ ಸಂಕೇತ. ಸಿರಿಧಾನ್ಯ ಬಿಟ್ಟು ಬೇರೆ ಧಾನ್ಯ ತಿಂದ್ರೆ ಈಗೀಗ ಆಗ್ಬೇಕಾಗುತ್ತೆ. ಬಹಳ ಸಂತೋಷ ಆಗ್ತದೆ. ರಾಜ್ಯ ಸರ್ಕಾರದ ವತಿಯಿಂದ ಏನೇ ಒಂದು ಆಯೋಜನೆ ಮಾಡಿದರೆ ಇದು ಬಹಳ ಒಳ್ಳೆಯಂತ ಮಾಹಿತಿ ಕೊಡ್ತಕ್ಕಂಥದ್ದು, ಆರೋಗ್ಯವನ್ನು ವರ್ಧಿಸ್ತಕ್ಕಂಥ ಕಾರ್ಯಕ್ರಮ. ಅದಕ್ಕೆ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಯಾರ್ಯಾವ್ದು ಹೌದಾವಲಿ ಅನ್ನೋದು ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ. ಯಾರು ಯಾವ್ದಾವಲಿ ಅನ್ನೋದು ಹೌದಾವಲಿ ಅಂತ ಸಿದ್ದರಾಮಯ್ಯನವರು ಅಂತಾರೆ ಸ್ವಾಮಿ. ನಮ್ಗೆ ಇನ್ನೊಂದು ಹೆಸರು ಕೊಟ್ಟಿದ್ದಾರೆ, ರಾಜಾವಲಿ. ಎಲ್ಲ ನಮಸ್ಕಾರ ತಾಯಿ, ನಮಸ್ಕಾರ ಮಕ್ಕಳು, ನಮಸ್ಕಾರ. ನೋಡಿ, ಅವ್ರು ರಾಜಾವಲಿ ಅಂದ್ರು, ಇವರು ಹೌದಾವಲಿ ಅಂದ್ರು. ಒಟ್ಟಿನಲ್ಲಿ ಮೊನ್ನೆ ಅಂತೂ ಒಂದು ಕಾರ್ಯಕ್ರಮಕ್ಕೆ ಇವರೆಲ್ಲ ಹೋಗ್ಬೇಕಾದ್ರೆ, ಸರ್ ದಯವಿಟ್ಟು ಉಗುರುಗಳನ್ನ ಕಟ್ಟು ಮಾಡಿ ಅಂತ ಹೇಳಿದ್ರಂತೆ. ಯಾಕೆ ಅಂತಂದ್ರೆ ಹುಲಿ ಉಗುರಿಗೆ ಡಿಮ್ಯಾಂಡ್ ಆಗಿ ಯಾರ್ಯಾರು ಹಾಕೊಂಡಿದ್ದಾರೆ ಅವ್ರನ್ನೆಲ್ಲ ಒಳಗಡೆ ಕಳಿಸ್ತಾ ಇದ್ದಾರೆ. ನಿಮ್ದು ಹುಲಿಯ ಹುಲಿಯ ಹೌದಾ ಹುಲಿಯ ರಾಜ ಹುಲಿ ಅಂದ್ರೆ ನಿಮ್ಮ ಉಗುರನ್ನು ಕಟ್ ಮಾಡ್ಕೊಳ್ಳೋ ಚಾನ್ಸ್ ಇದೆ, ದಯವಿಟ್ಟು ಕಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರಂತೆ. ಅದಕ್ಕೆ ಹುಲಿ ಅಂತ ಹೆಸರು ಇಟ್ಕೊಂಡ್ರು ಕಷ್ಟ, ಉಗುರು ಕಿತ್ಕೊಂಡ್ಬಿಡ್ತಾರೆ. ಇರಲಿ. ಹಾಗೇನೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಾಜಿ ಪ್ರಧಾನಿ ದೇವೇಗೌಡರು, ಹಾಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಬಂದಿದ್ರೆ ಹೇಗೆ ಮಾತನಾಡ್ತಾ ಇದ್ರು ಈ ಒಂದು ಸಿರಿಧಾನ್ಯದ ಬಗ್ಗೆ.
ಬಾಯಿ ತೊಳೆಯಲ್ಲ, ಒಂಬತ್ತು ಟೀ ಕುಡಿತಾರೆ.
ಬಂದು ಮಾತನಾಡ್ತಾರೆ.
ರಾತ್ರಿ ಆದ್ರೆ ನೈಂಟಿ ಹೊಡಿತಾರೆ ಕೆಲವರು. ಅದರ ಮಧ್ಯೆ ಕಬಾಬು ಕರಾಬು ಎಣ್ಣೆದು ತಿಂದು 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 ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಒಂದು ಗುಂಡಿ ಹಾಕ್ಬೇಕಂದ್ರೆ ಹೆಂಡತಿ ಕರೀತಾರೆ, ಒಂಚೂರು ಗುಂಡಿ ಹಾಕಿ ಹೊಟ್ಟೆ ಹಿಂಗೆ ಹೋಗ್ಕೋತೀನಿ ಅಂತ. ಫ್ಯಾನ್ ಸ್ವಿಚ್ ಹಾಕೋಕ್ಕೂ ಹೆಂಡತಿ ಕರೀತಾರೆ. ಅಷ್ಟು ಸೋಮಾರಿಗಳಾಗಿರೋದ್ರಿಂದ ಅಷ್ಟಕ್ಕೆ ಬಂದು ಅವ್ರಿಗೆ ಬಿ ಪಿ ಕೊಲೆಸ್ಟ್ರಾಲ್ ಎಲ್ಲ ಬಂದು ಮೂವತ್ತೈದು ನಲವತ್ತಕ್ಕೆ ನಿಗರ್ಕಂತಾರೆ ಅಂದರು. ಆಗ ನನಗೆ ಜ್ಞಾಪಕ ಬಂತು, ಯಾವುದು ಅಂತ ಅಂದ್ರೆ ಈ ದೊಡ್ಡ ದೊಡ್ಡ ಫ್ಲೆಕ್ಸ್ಗಳು ಇವತ್ತು ಸಿರಿಧಾನ್ಯ ಕಾರ್ಯಕ್ರಮ ಅಂತ ಎಲ್ಲ ಕಡೆ ಹಾಕಿದ್ದಾರೆ. ಮೊದಲು ಹಬ್ಬ ಹರಿದಿನಗಳಿಗೆ ಹಾಕ್ತಾ ಇದ್ರು, ಇವಾಗ ಯಾವ್ದು ಹಾಕ್ತಾರೆ ಗೊತ್ತಾ? ಫ್ಲೆಕ್ಸು ಶ್ರದ್ಧಾಂಜಲಿದು. ಕುಮಾರ ಮೂವತ್ತೆಂಟು ವರ್ಷ ಮತ್ತೆ ಹುಟ್ಟಿ ಬಾ ಗೆಳೆಯ. ಕುಮಾರ್ಗೆ ಏನಾಗಿತ್ತು? Heart attack. ಪುನಃ ಮಧ್ಯಾಹ್ನ ಸಂಜೆ ಹೋಗೋ ತನಕ ನಾರಾಯಣ ಸ್ವಾಮಿ ನಲವತ್ತು ವರ್ಷ ಮತ್ತೆ ಹುಟ್ಟಿ ಬಾ ಗೆಳೆಯ, ಹಾರ್ಟ್ ಅಟ್ಯಾಕ್. ಈವಾಗಲೇ ಒಂದು ಲಕ್ಷ ರೂಪಾಯಿ ಕೊಟ್ಬಿಡ್ತೀನಿ, ಇಡೀ ಬೆಂಗಳೂರು ಸುತ್ಕೊಂಡ್ಬನ್ನಿ, ಕಲೆಕ್ಟ್ ಮಾಡ್ಕೊಂಬನ್ನಿ, ಒಂದಾದ್ರೂ ಆ ಥರ ಪೋಸ್ಟ್ರು ಮತ್ತೆ ಹುಟ್ಟಿ ಬಾ ಗೆಳತಿ ಅಂತ ಇದೆಯಾ? ಇದೆಯಾ? ಇಲ್ಲ. ಹಂಗೂ ಕೇಳಿದ್ರು, ಹಾಗಾದ್ರೆ ಹೆಣ್ಮಕ್ಳದ್ದು ಶ್ರದ್ಧಾಂಜಲಿ ಪೋಸ್ಟ್ ಯಾವಾಗ ಬರುತ್ತೆ ಅಂತ. ಬರುತ್ತೆ. ಯಾವಾಗ ಗೊತ್ತಾ?
ಪುಟ್ಟನಂಜಮ್ಮ ತೊಂಬತ್ತೆಂಟು ವರ್ಷ.
ರಂಗಮ್ಮ ನೂರ ಮೂರು ವರ್ಷ, ಬರೀ ಹಳೆಯ ಮುದುಕಿಯರ ಫೋಟೋಗಳೇ ಶ್ರದ್ಧಾಂಜಲಿಲಿ ಬರಲ್ಲ. ಅದಕ್ಕೆ ಹೆಣ್ಮಕ್ಳು ಚೆನ್ನಾಗಿ ಆರೋಗ್ಯವಾಗಿದ್ದಾರೆ. ಮನೆಯಲ್ಲಿದ್ದಾಗ ನಾವು ಗಂಡು ಮಕ್ಕಳು ಕೂಡ ಸಿರಿಧಾನ್ಯ ತಗೊಂಡು ಕೊಟ್ಟು ಅಡಿಗೆ ಒಬ್ರಿಗೊಬ್ರು ಪರಸ್ಪರ ಮಾಡಿಕೊಂಡು ಊಟ ಒಬ್ರಿಗೊಬ್ರು ತಿನ್ನಿಸ್ತಾ ಚೆನ್ನಾಗಿರೋಣ ಅಂತ ಹೇಳ್ತಾ ಈಗ ಈ ಕಾರ್ಯಕ್ರಮ ಮುಕ್ತಾಯದ ಹಂತಕ್ಕೆ ಬಂದಿದೆ. ನಮ್ಮ ಆ, ಕಾರ್ಯಕ್ರಮ ಇಷ್ಟೊತ್ತು ಸಿರಿಧಾನ್ಯವನ್ನ ಆ, ಇಟ್ಕೊಂಡು ಅದರ ಬಗ್ಗೆನೇ ಮಾಹಿತಿಯನ್ನ ರಂಜನೆ ಮೂಲಕ, ಹಾಸ್ಯದ ಮೂಲಕ, ಮಿಮಿಕ್ರಿ ಮೂಲಕ ನಿಮಗೆಲ್ಲ ನೀಡಿದ್ದೀವಿ. ವೇದಿಕೆ ಮೇಲೆ ಇರ್ತಕ್ಕಂಥ ಪ್ರೊಫೆಸರ್ ಕೃಷ್ಣೇಗೌಡರು ಸರ್, ಹಾಗೆಯೇ ನನ್ನ ಗುರುಗಳು ಮಿಮಿಕ್ರಿ ದಯಾನಂದ್ ಸರ್, ಗುರುಗಳಾದಂಥ ನಮ್ಮ ರಿಚರ್ಡ್ ಲೂಯಿಸ್ ಸರ್, ಎಲ್ಲರೂ ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಅತ್ಯದ್ಭುತವಾಗಿ ನಡೆಸಿಕೊಟ್ಟಿದ್ದಾರೆ. ಎಲ್ಲರಿಗೂ ಎಲ್ಲರ ಕಡೆಯಿಂದ ನಿಮಗೆ ಮತ್ತೊಮ್ಮೆ ವಿಶೇಷವಾದ ಧನ್ಯವಾದಗಳನ್ನು ತಿಳಿಸ್ತಾ ಗುರುಗಳಾದಂಥ ಕೃಷ್ಣೇಗೌಡರು ಈಗ ಎರಡು ಮಾತು ನಿಮಗೆ ಆಡ್ತಾರೆ.
Thank you, ಧನ್ಯವಾದ ಗೋಪಿ, ಧನ್ಯವಾದ ಗೋಪಿ. ನಾನು ಹಿರಣ್ಣಯ್ಯನವ್ರು ನೆನಪು ಮಾಡಿದಲ್ಲ, ನನಗೆ ನೆನಪಾಗಿದ್ದೇನೆಂದ್ರೆ ಹಿರಣ್ಣಯ್ಯನವ್ರು ಯಾವಾಗಲೂ ಒಂದು ಮಾತು ಹೇಳೋರು, ನಾಯಿ ಸಾಕಿದ್ರೆ ಮನೆ ಕಾಯುತ್ತೆ, ನಾಲ್ಗೆ ಸಾಕಿದ್ರೆ ಮನೆತನ ಕಾಯುತ್ತೆ. ನಾಯಿ ಸಾಕಿದ್ರೆ ಮನೆ ಕಾಯುತ್ತೆ, ನಾಲ್ಗೆ ಸಾಕಿದ್ರೆ ಮನೆತನ ಕಾಯುತ್ತೆ ಅಂತ ಅವ್ರು ಹೇಳ್ತಾ ಇದ್ದದ್ದು ಬೇರೆ ಅರ್ಥದಲ್ಲಿ. ಅಂದರೆ ನಿಮ್ಮ ನಾಲ್ಗೆನ ಸರಿಯಾಗಿ ಇಟ್ಕೋಬೇಕು, ನಾಲ್ಗೆ ಸರಿಯಾಗಿ ಇಟ್ಕೊಂಡ್ರೆ ಸಮಾಜದಲ್ಲಿ ಸುರಕ್ಷಿತವಾಗಿರ್ಬೋದು ಅಂತ. ನಾನೀಗ ಇನ್ನೊಂದು ಅರ್ಥದಲ್ಲೂ ಹೇಳ್ತಾ ಇದ್ದೀನಿ, ನಮ್ಮ ನಾಲ್ಗೆನ ನಾವು ಹೊಲಗೆಡಿಸಿ ಕುಲುಗೆಡಿಸಿ ಹಾಳು ಮಾಡಿದ್ದೀವಿ. ಒಂದು ಮಾತು ಹೇಳಬೇಕು, ಮನುಷ್ಯ ಸಾಯ ಗುಟ್ಕ ತಿನ್ಬೇಕು, ಬದುಕಬೇಕಾದ್ರೆ ಸಿರಿಧಾನ್ಯ ತಿನ್ಬೇಕು. ನಾಲ್ಗೆ ಇದೆಯಲ್ಲ, ನಾವು ಹೊಟ್ಟೆ ರುಚಿಗೆ ತಿನ್ನೋದು ಬಿಟ್ಬಿಟ್ಟಿದ್ದೀವಿ, ನಾಲ್ಗೆ ರುಚಿಗೆ ತಿಂತಾ ಇದ್ದೀವಿ. ನಾಲ್ಗೆಯನ್ನು ಸರಿಯಾಗಿ ಇಟ್ಕೊಳ್ಳದೆ ಇದ್ರೆ ನಾಲ್ಗೆ ನಮ್ಮನ್ನು ಎಲ್ಲೆಲ್ಲಿಗೋ ಕರ್ಕೊಂಡು ಹೋಗ್ಬಿಡುತ್ತೆ. ನಮ್ಮ ಎಲ್ಲ ರೋಗಗಳಿಗೂ ಕಾರಣ ನಮ್ಮ ನಾಲ್ಗೆ. ನಾಲ್ಗೆ ಸರಿಯಾಗಿ ಇಟ್ಕೊಂಡಿದ್ರೆ ಈ ಪ್ರಾಬ್ಲಮ್ ಆಗ್ತಿರ್ಲಿಲ್ಲ. ನಾಲ್ಗೆನ ಹಾಳು ಮಾಡ್ಕೊಂಡಿದ್ರೆ ನಿಮ್ಗೆ ಗೊತ್ತಿರ್ಬೇಕೇನೋ, ಈ ದೊಡ್ಡ ದೊಡ್ಡ ಕಾಫಿ ಟೀ ಬೆಳೆಯೋರು, ಟೀ ಪ್ಲಾಂಟರ್ಸ್, ಅವರು ಟೀ ಟೇಸ್ಟರ್ ಅಂತ ಒಬ್ಬರು ಇಟ್ಕೊಂಡಿರ್ತಾರೆ. ಆ ಟೀ ಟೇಸ್ಟರ್ ಹೆಂಗಿರ್ತಾನೆ ಅಂದರೆ ಅವನ ನಾಲಿಗೆಯ ರುಚಿಯನ್ನು ಒಂಚೂರು ಹಾಳು ಮಾಡ್ಕೊಂಡಿರಲ್ಲ. ಅವನು ಚೆನ್ನಾಗಿ ಇಟ್ಕೊಂಡಿದ್ರೆ ಮಾತ್ರ ಈ ಟೀ ಮಾರ್ಕೆಟಲ್ಲಿ ಎಷ್ಟು ವ್ಯಾಪಾರ ಮಾಡುತ್ತೆ ಅಂತ ಹೇಳ್ತಾರೆ. ವಿದೇಶಗಳಲ್ಲಿ ವೈನ್ ಟೇಸ್ಟರ್ಸ್ ಅಂತ ಇಟ್ಕೊಂಡಿರ್ತಾರೆ. ಅವ್ರು ದ್ರಾಕ್ಷಾರಸ ಮಾಡ್ತಾರೆ, ದ್ರಾಕ್ಷಿಯಲ್ಲಿ ಅಥವಾ ಬೇರೆ ಬೇರೆ ಪದಾರ್ಥಗಳಲ್ಲಿ ವೈನ್ ಮಾಡ್ತಾರೆ. ಆ ವೈನ್ ಟೇಸ್ಟ್ ಮಾಡೋನು ತನ್ನ ನಾಲಿಗೆಯನ್ನು ಕೆಡಿಸ್ಕೋಬಾರ್ದು. ನಾಲಿಗೆಯನ್ನು ಕೆಡಿಸ್ಕೊಳ್ಳದೆ ಇದ್ರೆ ಈ ವೈನಿನ ಮಾರ್ಕೆಟ್ ಎಷ್ಟು ಅಂತ ಅವ್ನು ಹೇಳ್ತಾರೆ. ಇದು ಯಾರ್ಯಾರಿಗೆ ಇಷ್ಟ ಆಗುತ್ತೆ, ಯಾವ್ಯಾವ ದೇಶದವ್ರಿಗೆ ಇಷ್ಟ ಆಗುತ್ತೆ ಅಂತ ನಿಮಗೆ ಗೊತ್ತಿರಬೇಕು. ಈ ಪ್ರಪಂಚದಲ್ಲಿ ತುಂಬ ಒಳ್ಳೊಳ್ಳೆ ಡ್ರಿಂಕ್ಗಳನ್ನ ಮಾಡ್ತಾರೆ. ಡ್ರಿಂಕ್ ಅಂದರೆ ನಾನು ಲಿಕ್ಕರ್ ಅಂತ ಹೇಳ್ತಾ ಇಲ್ಲ, ಬಹಳ ಪ್ರಸಿದ್ಧವಾದ ಲಿಕ್ಕರ್ಗಳು, ಡ್ರಿಂಕ್ಗಳಿವೆ. ಆ ಸಾಫ್ಟ್ ಡ್ರಿಂಕ್ಗಳನ್ನ ಮಾಡ್ತಾರಲ್ಲ ಅವರೆಲ್ಲರೂ ಯಾವ್ಯಾವ ದೇಶದ ನಾಲಿಗೆಗೆ ಯಾವ್ಯಾವ ರುಚಿ ಇಷ್ಟ ಆಗ್ಬೋದು ಅಂತ ಯಾವುದೋ ನಾಲಿಗೆ ಟೇಸ್ಟ್ ಮಾಡ್ತಾರೆ.
ಬಂಧುಗಳೇ, ನಮ್ಮ ನಾಲಿಗೆ ಟೇಸ್ಟ್ ಕಳ್ಕೊಳ್ಳೋದು ಯಾಕೆ ಅಂದರೆ, ತಿನ್ನಬಾರದು ತಿನ್ನೋಕೆ ಶುರು ಮಾಡಿದ್ಮೇಲೆ ನಮ್ಮ ನಿಜವಾದ ಟೇಸ್ಟ್ಗಳು ಮರ್ತೋಗ್ಬಿಡ್ತವೆ. ಕೆಲವರು ಬಹಳ ಜನ ಹೇಳ್ತಾರೆ, ಸಿರಿಧಾನ್ಯ ಏನೇ ಆಗಲಿ ಅಷ್ಟು ರುಚಿ ಇರಲ್ಲ ಸರ್ ಅಂತ. ರುಚಿ ಇರಲ್ಲ ಯಾಕೆ ಅಂದರೆ, ಪ್ರಾಬ್ಲಮ್ ಸಿರಿಧಾನ್ಯದ್ದಲ್ಲ, ನಾಲ್ಗೆ ಪ್ರಾಬ್ಲಮ್, ನಾಲ್ಗೆ. ನಾವು ನಮ್ಮೆಲ್ಲ ರುಚಿ ಗ್ರಂಥಿಗಳನ್ನು ಹಾಳು ಮಾಡ್ತೀವಿ. ಅದ್ಭುತವಾಗಿ ಈ ಕಾರ್ಯಕ್ರಮವನ್ನು ಸಂಘಟಿಸಿದ್ದಾರೆ. ಕರ್ನಾಟಕದ ಅಧಿಕಾರಿಗಳು ಏನಾದರೂ ಮನಸ್ಸು ಮಾಡಿ ಸಂಘಟಿಸಿದ್ರೆ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅನ್ನೋದಕ್ಕೆ ಈ ಸಿರಿಧಾನ್ಯ ಮೇಳ ಮೇಳ ಸಾಕ್ಷಿ. ಎಷ್ಟೊಂದು ಸ್ಟಾಲ್ಗಳಿವೆ, ಎಷ್ಟು ಜನ ಓಡಾಡ್ತಾ ಇದ್ದಾರೆ, ಯಾವ ವಿಧ ವಿಧವಾದ ತಿಂಡಿಗಳಿವೆ, ವಿಧ ವಿಧವಾದ ಧಾನ್ಯಗಳಿವೆ. ನಾನು ಇಲ್ಲಿ ನೋಡ್ತಾ ಇದ್ದೆ, ಬರ್ತಾ ಇರೋರು ತುಂಬ ಜನ ಬ್ಯಾಗಲ್ಲಿ ಏನೇನೋ ಇಟ್ಕೊಂಡು ಬಂದಿದ್ದೀರಿ, ತಗೊಂಡು ಬಂದಿದ್ದೀರಿ. ಬಂಧುಗಳೇ, ನಾನು ಒಂದು ಮಾತು ಹೇಳಬೇಕು, ಅದಕ್ಕೆ ಮುಂಚೆ ಈ ಕತೆ ಹೇಳ್ಬಿಡ್ತೀನಿ. ಒಬ್ಬ ಗುರು ಒಬ್ಬ ಶಿಷ್ಯ ದಾರಿಯಲ್ಲಿ ಹೋಗ್ತಾ ಇರ್ತಾರೆ. ಗುರುಗಳಿಗೆ ಬಹಳ ವಯಸ್ಸಾಗಿರುತ್ತೆ, ಶಿಷ್ಯ ಇನ್ನು ಯುವಕ, ಬಹಳ ಸ್ಫುರದ್ರೂಪಿ. ಗುರುಗಳಿಗೆ ವಯಸ್ಸಾಗ್ತಿದೆ. ದಾರಿಯಲ್ಲಿ ಹೋಗುವಾಗ ಒಂದು ಹೊಳೆ ಅಡ್ಡ ಬರುತ್ತೆ, ಹೊಳೆಯಲ್ಲಿ ಪ್ರವಾಹ ಬರುತ್ತೆ. ಆಗ ಗುರುಗಳಿಗೆ ಹೊಳೆ ದಾಟಕ್ಕಾಗೋದಿಲ್ಲ, ವಯಸ್ಸಾಗಿದೆ. ಶಿಷ್ಯ ಹೇಳ್ತಾನೆ, ಬನ್ನಿ ಹೆಗಲ ಮೇಲೆ ಹೊತ್ಕೊಂಡು ನಿಮ್ಮನ್ನು ಹೊಳೆ ದಾಟಿಸ್ತೇನೆ. ಗುರುಗಳಿಗೆ ಹೆಗಲ ಮೇಲೆ ಹಾಕೊಂಡು ಹೊಳೆ ಒಳಗೆ ಹೋಗ್ತಾ ಇರ್ತಾನೆ. ಹೋಗುವಾಗ ಯಾರೋ ಅಣ್ಣ ಅಂತಾರೆ. ಆ ಹುಡುಗ ತಿಳ್ಕೊಂಡು ನೋಡ್ತಾನೆ, ಅಲ್ಲೊಬ್ಬಳು ಸುಂದರವಾದ ಯುವತಿ. ಆಕೆ ಆಗ್ತಾನೆ ನೀರಲ್ಲಿ ಹೋಗಿ ದಾಟಕ್ಕಾಗದೆ ಒದ್ದೆ ಮುದ್ದೆ ಆಗಿ ದಡದಲ್ಲಿ ನಿಂತಿರ್ತಾಳೆ. ಏನಮ್ಮ ಅಣ್ಣ, ನನ್ನನ್ನು ಸ್ವಲ್ಪ ಹೊಳೆ ದಾಟಿಸಿ ಅಂತ ಕೇಳ್ತಾಳೆ ಆ ಹುಡುಗಿ. ಹುಡುಗ ಅಯ್ಯೋ ಯಾಕೆ ಬೇಡ ಅಂತೇಳಿ ಗುರುಗಳಿಗೆ ಇಳೀರಿ ಕೆಳಗೆ ಸ್ವಲ್ಪ ಅಂತ ಹೇಳ್ತಾರೆ. ಅವ್ರ ಗುರುಗಳು ಇಳಿಸ್ಬಿಡ್ತಾರೆ. ಗುರುಗಳಿಗೆ ಒಂಥರ ಆಗುತ್ತೆ, ಎಲ್ಲ ನನ್ನ ಮಗನೇ ಆ ಹುಡುಗಿ ಯಾರೋ ಕೇಳಿದ್ರು ಅಂತ ನನ್ನ ಇಳಿಸ್ಬಿಟ್ನಲ್ಲ ಇವನು. ಗುರುಗಳು ಪಾಪ ಕೆಳಗೆ ನಿಂತ್ಕೋತಾರೆ. ಹುಡುಗ ಆ ಹುಡುಗಿಯನ್ನ ನೀರಲ್ಲಿ ಒದ್ದೆ ಮುದ್ದೆ ಆಗಿರುವಂಥ ಸುಂದರಿಯಾದ ಆ ಹುಡುಗಿಯನ್ನ, ಯುವತಿಯನ್ನ ಅನಾಮತ್ ಬಾಚಿ ಹೆಗಲ ಮೇಲೆ ಹಾಕೋತಾರೆ. ಹೆಗಲ ಮೇಲೆ ಹಾಕಿ ಹಾಕೊಂಡು ಹೊಳೆಯ ಆಚೆ ದಡದಲ್ಲಿ ಇಳಿಸ್ಬಿಟ್ಟು ಮತ್ತೆ ಬಂದು ಗುರುಗಳು ಕರ್ಕೊಂಡು ಹೋಗ್ತಾರೆ. ಗುರುಗಳಿಗೆ ಬಹಳ ದೂರ ನಡ್ಕೊಂಡು ಹೋಗ್-, ಹೋಗ್ತಾ ಇರ್ತಾರೆ. ಮನಸ್ಸಲ್ಲಿ ಒಂದು ಪ್ರಶ್ನೆ, ಈ ಹುಡುಗ ಈತ ಕೂಡ ಸನ್ಯಾಸಿ ಬ್ರಹ್ಮಚಾರಿ, ಈ ಯುವಕ ಆ ಹುಡುಗಿಯನ್ನ ಹೀಗೆ ಅನಾಮತ್ ಹೆಗಲ ಮೇಲೆ ಹಾಕೊಂಡು ಬಂದಲ್ಲ, ಸರಿನಾ ಇದು, ಸರಿನಾ? ಕೇಳಿದ್ರೆ ಹುಡುಗ ಬೇಜಾರು ಮಾಡ್ಕೊಂಡ್ಬಿಡ್ತಾನೆ, ತುಂಬಾ ದೂರ ಕೇಳಲ್ಲ. ಆದ್ರೆ ರಾತ್ರಿ ಬಹಳ ಹೊತ್ತಾಗುತ್ತೆ, ನಿದ್ದೆನೇ ಬರಲ್ಲ. ಪಕ್ಕದಲ್ಲಿ ಮಲಗಿದ ಹುಡುಗನ ಎಬ್ಬಿಸಿ ಕೇಳ್ತಾನೆ, ಅಯ್ಯ ನಿನ್ನೊಂದು ಪ್ರಶ್ನೆ ಕೇಳಬೇಕು ಮರಿ, ಅದಕ್ಕೆ ಉತ್ತರ ಕೇಳದೆ ಇದ್ರೆ ನಾನು ನಿದ್ದೆ ಬರಲ್ಲ, ದಯವಿಟ್ಟು ಹೇಳು.
ಬಾರೋ ನಂದೀಶ, ಏನ ಸಮಾಚಾರ? ಏನ್ ಯಾವಾಗ ಬಂದೆ?
ಹೊಳೆಯ ಆ ದಡದಲ್ಲಿ ಅಷ್ಟು ಸುಂದರವಾದ ಹುಡುಗಿಯನ್ನ ನೀನು ಬ್ರಹ್ಮಚಾರಿ, ಬ್ರಹ್ಮಚಾರಿ ನೀನು ಸನ್ಯಾಸಿ, ನೀನು ಅನಾಮತ್ ಬಾಚಿ ಹೆಗಲ ಮೇಲೆ ಹಾಕೊಂಡು ಬಂದಿಯಲ್ಲ, ಸರಿನಾ ಅದು?
ಯಾವಾಗ ಬಂದೆ? ಎಲ್ಲ ಜೋರಾಗಿ ಪರ್ಚೇಸ್ ಮಾಡಿದ್ದೀರಾ? ಹೆಲ್ತ್ ಕಾನ್ಶಿಯಸ್ ಅಲ್ಲಪ್ಪ ನೀನು, ಹೆಲ್ತ್ ಕಾನ್ಶಿಯಸ್ಸು
ಆವಾಗ ಹುಡುಗ ಹೇಳ್ತಾನೆ, ಗುರುಗಳೇ, ಆ ಹುಡುಗಿಯನ್ನ ಹೆಗಲ ಮೇಲೆ ಹಾಕೊಂಡು ಬಂದು ಹೊಳೆಯ ಆಚೆ ದಡದಲ್ಲಿ ನಾನು ಇಳಿಸ್ಬಿಟ್ಟೆ, ಆದ್ರೆ ನೀವು ಮನಸ್ಸಿನಲ್ಲಿ ಎಲ್ಲಿ ತನಕ ಹೊತ್ಕೊಂಡು ಬಂದಿದ್ದೀರಿ ನೋಡಿ.
ಸುಮ್ಮನೆ ಅನ್ಕೊಳ್ಳೋದು.
ನಾನು ಯಾಕೆ ಈ ಕತೆ ಹೇಳಿದೆ ಅಂದರೆ, ನೀವಿಲ್ಲಿ ಬ್ಯಾಗಲ್ಲಿ ಏನೇನೋ ತಗೊಂಡೋಗ್ತೀರಲ್ಲ, ಇದು ಮೂರು ದಿವಸಕ್ಕೋ ಒಂದು ವಾರಕ್ಕೋ ಮುಗಿದೋಗುತ್ತೆ.
ರಜಾ ಅಲ್ವಾ ನಿಮ್ಗೆ ಇವತ್ತು?
ಬ್ಯಾಗಲ್ಲಿ ಏನು ತಗೊಂಡೋಗ್ತೀರಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಇದೆಲ್ಲವನ್ನು ನೋಡಿ, ಇಲ್ಲಿ ನಡೆಯೋ ಎಲ್ಲ ಮಾತುಗಳನ್ನು ಕೇಳಿ ಮನಸ್ಸಿನಲ್ಲಿ ಏನು ಹೊತ್ಕೊಂಡು ಹೋಗ್ತೀರಿ ಅನ್ನೋದು ಇಂಪಾರ್ಟೆಂಟ್. ನಮ್ಮ ಮನಸ್ಸಿನಲ್ಲಿ ಏನು ತಗೊಂಡು ಹೋಗ್ತೀವಿ ಅನ್ನೋದು ಇಂಪಾರ್ಟೆಂಟ್.